ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ನಾವು ಮನುಜರು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆಗಳನ್ನು ಯಾವ ರೀತಿ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು, ರಾಜ್ಯದ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಎಲ್ಲ ಶಾಲೆಗಳಲ್ಲೂ ಸಹ ನಿರ್ವಹಣೆಯನ್ನು ಮಾಡಬೇಕಾದಂಥ ಈ ಕಾರ್ಯಕ್ರಮದ ವರ್ಷಪೂರ್ತಿ ನೀಡಿರ್ತಕ್ಕಂಥ ಚಟುವಟಿಕೆಗಳು ಯಾವ್ಯಾವು, ಇದಕ್ಕೆ ಸಂಬಂಧಪಟ್ಟಂತೆ ಖಾಲಿ ಕ್ರಿಯಾ ಯೋಜನೆಯನ್ನು ಮಾಡಲಿಕ್ಕೆ, ಚಟುವಟಿಕೆ ನಿರ್ವಹಣೆಯನ್ನು ಮಾಡಲಿಕ್ಕೆ ಒಂದು ಖಾಲಿ ಫಾರ್ಮೆಟ್ನ ಸುಲಭವಾಗಿ ನಿರ್ವಹಣೆಯನ್ನು ಮಾಡ್ಬೋದು ಅಂತ ಖಾಲಿ ಫಾರ್ಮೆಟ್ನ ಮಾಡಿದ್ದೀನಿ. ಇದರ ವರದಿಯನ್ನು ಸಹ ಪ್ರ ಪ್ರತಿಯೊಂದು ಚಟುವಟಿಕೆಗಳ ವರದಿಯನ್ನು ಸಹ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಸುಲಭವಾದ ಫಾ ಒಂದು ಖಾಲಿ ನಮೂನೆ ಇದೆ. ಇದರ ಒಂದು ನಾವು ಮನುಜರು ಕಾರ್ಯಕ್ರಮದ ಒಂದು ಸಂ ಕಾರ್ಯಕ್ರಮದ ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ಮೊದಲನೇದಾಗಿ ನಾವು ಮನುಜರು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಮೂರು ಅಂಶಗಳನ್ನ ತೆಗೆದುಕೊಂಡಿದ್ದಾರೆ. ಒಂದು ಸಾಮಾಜಿಕ ಸಾಮರಸ್ಯ, ವೈಜ್ಞಾನಿಕ ಮನೋಭಾವ ಮತ್ತು ಸಹಬಾಳ್ವೆಯ ಒಂದು ವಿದ್ಯಾ ಕೇಂದ್ರಗಳನ್ನು ರೂಪಿಸುವ ಒಂದು ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು. ಇದನ್ನು ವಾರಕ್ಕೆ ಎರಡು ಗಂಟೆಗಳು ಮಕ್ಕಳಿಗೆ ವಿಚಾರ ವಿಮರ್ಶೆ ಮತ್ತು ಸಂವಾದ ಚಟುವಟಿಕೆಗಳನ್ನು ಮಾಡೋದ್ರ ಮುಖಾಂತರ ಈ ಮೇಲಿನ ಮೂರು ಅಂಶಗಳನ್ನು ಬೆಳೆಸಬೇಕು ಅನ್ನೋದು. ಇನ್ನು ವಾರ್ಷಿಕ ಒಂದು ವೇಳಾಪಟ್ಟಿಯಲ್ಲಿ ಮೌಲ್ಯ ಶಿಕ್ಷಣ ಒಂದು ಒಂದು ಅವಧಿ ಮತ್ತು ಸಾವು ಕಾದ ಒಂದು ಅವಧಿಯನ್ನು ತೆಗೆದುಕೊಂಡು ಮಾಡಿ ಅಂತ ಕೊಟ್ಟಿರ್ತಕ್ಕಂಥದ್ದು. ಇದರ ಆದೇಶವನ್ನು ತದನಂತರ ತಮಗೆ ಅದರಲ್ಲಿ ನೋಡೋಣ. ಈಗ ಈ ಒಂದು ಖಾಲಿ ಫಾರ್ಮೆಟಲ್ಲಿ ಏನು ಮಾಡಿರ್ತಕ್ಕಂಥದ್ದು ಅಂದರೆ ಶಾಲೆ ಹೆಸರು ಮತ್ತು ವಿಳಾಸವನ್ನು ಬರ್ಕೊಳ್ತಕ್ಕಂಥದ್ದು. ಇಲ್ಲಿ ಕ್ರಮ ಸಂಖ್ಯೆಯನ್ನು ಕೊಟ್ಟಿದ್ದೀನಿ ಮತ್ತು ತಿಂಗಳು, ವಾರ, ಕಾರ್ಯಕ್ರಮದ ಶೀರ್ಷಿಕೆ ಹೆಸರು, ಕೈಗೊಂಡ ಚಟುವಟಿಕೆಗಳ ವಿವರ, ಚಟುವಟಿಕೆ ಹೆಸರು, ಭಾಗವಹಿಸಿದ ಮಕ್ಕಳ ಸಂಖ್ಯೆ, ನಿರ್ವಹಿಸಿದ ದಿನಾಂಕ, ಯಾವ ದಿನಾಂಕ ನಾವು ಮಾಡ್ತೀವಿ ಆ ದಿನಾಂಕವನ್ನು ತೆಗೆದುಕೊಂಡದ್ದು. ಈಗ ಒಂದು ತಿಂಗಳದು ತಮಗೆ ಹೇಳ್ತೀನಿ. ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂರು ವಾರಗಳನ್ನ ತೆಗೆದುಕೊಂಡಿದ್ದೀನಿ. ಒಂದು, ಎರಡು, ಮೂರನೇ ಒಂದೊಂದು ವಾರಕ್ಕೆ ಒಂದೊಂದು ಚಟುವಟಿಕೆನ ಮಾಡೋದು. ಅದು ಇಂಥ ದಿನನೇ ಮಾಡಬೇಕು ಅನ್ನೋದೇನು ಇಲ್ಲಿ ಕೊಟ್ಟಿಲ್ಲ. ನೀವು ಒಂದು ವಾರದ ಮೊದಲನೇ ವಾರದಲ್ಲಿ ಯಾವ ಸೋಮವಾರದಿಂದ ಶನಿವಾರದವರೆಗೂ ಯಾವತ್ತಾದರೂ ಒಂದು ದಿವಸ ಮಾಡ್ತಕ್ಕಂಥದ್ದು. ಇನ್ನು ಕಾರ್ಯಕ್ರಮದ ಶೀರ್ಷಿಕೆ ಈಗಾಗಲೇ ಹೇಳ್ದಂಗೆ ಪ್ರಮುಖವಾಗಿ ಮೂರು ಬರ್ತವೆ. ಒಂದು ಮೊದಲನೇ ವಾರ ಸಾಮಾಜಿಕ ಸಾಮರಸ್ಯ ಕಾರ್ಯಕ್ರಮಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ, ಎರಡನೇ ವಾರ ವೈಜ್ಞಾನಿಕ ಮನೋಭಾವ ವಿಷಯಕ್ಕೆ ಸಂಬಂಧಪಟ್ಟಂತೆ, ಮೂರನೇ ವಾರ ಸಂ ಸಹಬಾಳ್ವೆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ತೆಗೆದುಕೊಳ್ತಕ್ಕಂಥದ್ದು. ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ಬರ್ತಕ್ಕಂಥ ಚಟುವಟಿಕೆಗಳು ಈಗ ಮೊದಲನೇದು ಮೊದಲನೇ ವಾರ ಸಾಮಾಜಿಕ ಸಾಮರಸ್ಯ ಚಟ ಈ ವಿಷಯದಲ್ಲಿ ಚಟುವಟಿಕೆ ಬರ್ತಕ್ಕಂಥದ್ದು ಸ್ಥಳೀಯ ಹಬ್ಬಗಳ ಆಚರಣೆ, ಹಿನ್ನೆಲೆ, ಮಹತ್ವ, ವೈಶಿಷ್ಟ್ಯಗಳ ಬಗ್ಗೆ ಏನು ಚಟುವಟಿಕೆ ಮಾಡಬೇಕು ಅಂದರೆ ವಿಚಾರ ಸಂಕಿರಣವನ್ನು ಮಾಡಬೇಕು.
ಎರಡನೇ ವಾರ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಲಿಕ್ಕೆ ಏನು ಮಾಡ್ತಕ್ಕಂಥ ಚಟುವಟಿಕೆ ಪರಿಸರ ಪ್ರಜ್ಞೆಯ ಬಗ್ಗೆ ಮಕ್ಕಳಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಇದಕ್ಕೆ ಚಿತ್ರ ಬರೆಯುವ ಒಂದು ಚಟುವಟಿಕೆಯನ್ನು ಮಕ್ಕಳಿಗೆ ಮಾಡಿಸ್ಬೋದು. ಇನ್ನು ಸಹಬಾಳ್ವೆಗೆ ಸಂಬಂಧಪಟ್ಟಂತೆ ಶಾಲಾ ಕೈತೋಟ ನಿರ್ವಹಣೆ ಕುರಿತು ವಿಚಾರ ಸಂಕಿರಣವನ್ನು ಮಾಡ್ತಕ್ಕಂಥದ್ದು. ಇದರಲ್ಲಿ ಎಷ್ಟು ಮಕ್ಕಳು ಭಾಗವಹಿಸಿದ್ರು, ಯಾವ್ಯಾವ ದಿನಾಂಕ ಮಾಡ್ದು, ಆ ವಾರದಲ್ಲಿ ಯಾವ ದಿನಾಂಕ ಮಾಡ್ದು ಅಂತ ಇಲ್ಲಿರ್ತಕ್ಕಂಥ ಎಲ್ಲ ಒಟ್ಟು ಹತ್ತು ತಿಂಗಳಿಗೆ ಚಟುವಟಿಕೆಗಳಿದೆ. ಹತ್ತು ತಿಂಗಳಿಗೂ ಅಷ್ಟು ಚಟುವಟಿಕೆಗಳು ಮತ್ತು ಚಟುವಟಿಕೆಗಳನ್ನ ಯಾವ ರೀತಿ ಮಾಡ್ತಕ್ಕಂಥದ್ದು ಅನ್ನೋದು ಇಲ್ಲಿ ಒಂದು ಸಿಂಪಲ್ಲಾಗಿ ಒಂದು ವರದಿಯನ್ನು ಬರೆದಿಟ್ಕೊಳ್ತಕ್ಕಂಥದ್ದು. ನಾವು ಮನುಜರು ಕಾರ್ಯಕ್ರಮದ ವರದಿ ಅಂತ ಇದನ್ನು ಇಲಾಖೆ ಕೇಳಿದಾಗ ಕೊಡೋಕ್ಕೆ ಮತ್ತು ಶಾಲೆಯಲ್ಲಿ ಒಂದು ರೆಕಾರ್ಡ್ ಆಗುತ್ತೆ. ಏನಂದರೆ ಶಾಲೆ ಹೆಸರು, ವಿಳಾಸ, ಕಾರ್ಯಕ್ರಮದ ಶೀರ್ಷಿಕೆ, ಅದೇ ಸಾಮಾಜಿಕ ಸಾಮರಸ್ಯ ಅಥವಾ ವೈಜ್ಞಾನಿಕ ಮನೋಭಾವ ಅಥವಾ ಸಹಬಾಳ್ವೆ ಅಂತ ತೆಗೆದುಕೊಂತೀವಿ. ಅದಕ್ಕೆ ಚಟುವಟಿಕೆಯನ್ನು ಹೆಸರನ್ನ ಬರಿತೀವಿ, ದಿನಾಂಕ ಯಾವತ್ತು ಮಾಡೋದು ಅಂತ ಇಲ್ಲಿ ಬರೆದು, ಆನಂತರ ಇದನ್ನು ನಮ್ಮ ಶಾಲೆಯಲ್ಲಿ ಯಾವ ರೀತಿ ಈ ಒಂದು ಚಟುವಟಿಕೆಯನ್ನು ಹಮ್ಮಿಕೊಳ್ಳಲಾಯಿತು, ಮಕ್ಕಳ ಭಾಗವಹಿಸುವಿಕೆ ಹೇಗಿತ್ತು, ಅಥವಾ ಯಾರ್ಯಾರೆಲ್ಲ ಇದಕ್ಕೆ ಸಹಕಾರವನ್ನು ಕೊಟ್ಟರು ಅನ್ನೋದನ್ನೆಲ್ಲ ನಿಮ್ಮ ನಿರ್ವಹಿಸಿದಂಥ ಮಾರ್ಗದರ್ಶಿ ಶಿಕ್ಷಕರ ಯಾರು ಅನ್ನೋದೆಲ್ಲದನ್ನು ಸಹ ಆ ಚಟುವಟಿಕೆ ಟೋಟಲಿ ಒಟ್ಟಾಗಿ ಹೇಗಾಯಿತು ಅನ್ನೋದನ್ನ ಈ ಕಾರ್ಯಕ್ರಮ ವರದಿಯಲ್ಲಿ ಕೊಡ್ತಕ್ಕಂಥದ್ದು. ಕಾರ್ಯ ಇಡೀ ಒಂದು ಕಾರ್ಯಕ್ರಮ ಒಂದು ಪೇಜ್ ಮಾತ್ರ ಈ ಪಿ ಡಿ ಎಫ್ ಅಲ್ಲಿ ಇದೆ. ಇದನ್ನು ಪ್ರತಿಯೊಂದು ಚಟುವಟಿಕೆ ಅಲ್ಲಿ ಎಷ್ಟು ಚಟುವಟಿಕೆ ಇದ್ದಾವೆ ಅಷ್ಟು ಚಟುವಟಿಕೆಗಳಿಗೆ ಇದರ ಒಂದು ಪಿ ಡಿ ಎಫ್ನ ಬಳಕೆಯನ್ನು ಮಾಡ್ಕೊಳ್ಳಿ. ಇದು ಒಂದು ಇದೇ ಫಾರ್ಮೆಟ್ನ ವರದಿಯನ್ನು ತೆಗೆದುಕೊಳ್ಳಿ. ಆನಂತರ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಇನ್ನು ಚಟುವಟಿಕೆ ನಿರ್ವಹಣೆಯನ್ನು ಮಾಡೋ ಸಂದರ್ಭದಲ್ಲಿ ಸಿಗ್ತಕ್ಕಂಥ ಫೋಟೋ ಅಥವಾ ವಿಡಿಯೋನ ತೆಗೆದುಕೊಳ್ಳಿ. ಮತ್ತು ಮಕ್ಕಳು ನಿರ್ವಹಿಸಿದಂಥ ಕೆಲವೊಂದು ಚಟುವಟಿಕೆ ಹಾಳೆಗಳು ಸಿಗ್ತವೆ. ದಾಖಲೆಗೆ ದಾಖಲೆ ಮಾಡಲಿಕ್ಕೆ ಮಕ್ಕಳು ನಿರ್ವಹಿಸಿದಂಥ ದಾಖಲೆಗಳು ಏನು ಸಿಗ್ತವೆ ಅವನ್ನೆಲ್ಲ ಮಕ್ ಕೃತಿ ಸಂಪುಟಕ್ಕೆ ಹಾಕ್ಬೋದು, ಅದನ್ನು ತೆಗೆದುಕೊಳತಕ್ಕಂಥದ್ದು. ಈಗ ನಾವು ನಾನು ಆದೇಶದಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳನ್ನು ನೋಡೋಣ. ಹಾಗೆ ಈ ಪಿ ಡಿ ಎಫ್ನ ನನ್ನ ವಾಟ್ಸಪ್ ಗ್ರೂಪ್ನಲ್ಲಿ ಹಾಕ್ತೀನಿ. ತಮಗೆ ಈ ಪಿ ಡಿ ಎಫ್ ಅವಶ್ಯಕತೆ ಇದ್ದರೆ ನೀವು ನನ್ನ ವಾಟ್ಸಪ್ ಗ್ರೂಪ್ ಲಿಂಕನ್ನು ಈ ಒಂದು ಇದರಲ್ಲಿ ಕೊಡ್ತೀನಿ, ಅದರ ಮುಖಾಂತರ ಜಾಯಿನ್ ಆಗಿ ಆ ಗ್ರೂಪಲ್ಲಿ ನಿಮಗೆ ಈ ಪಿ ಡಿ ಎಫ್ ಸಿಗುತ್ತೆ. ಈಗ ಈ ಒಂದು ಇಲಾಖೆಯ ಸುತ್ತೋಲೆಯನ್ನು ನೋಡೋಣ. ನಾವು ಮನುಜರು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಅನುಷ್ಠಾನವನ್ನು ಗೊಳಿಸುವಂಥ ಕುರಿತು ಅಂತ ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಈಗಾಗಲೇ ಹೇಳ್ದಂಗೆ ಮೂರು ಪ್ರಮುಖ ಅಂಶಗಳನ್ನು ವಿಷಯಗಳನ್ನ ಕೊಟ್ಟಿದ್ದಾರೆ. ಸಾಮಾಜಿಕ ಸಾಮರಸ್ಯ, ವೈಜ್ಞಾನಿಕ ಮನೋಭಾವ ಮತ್ತು ಸಹಬಾಳ್ವೆಯ ಸಹಬಾಳ್ವೆ ಇವುಗಳ ಒಂದು ವಿಷಯಗಳ ಆಧಾರವಾಗಿ ವಿದ್ಯಾ ಕೇಂದ್ರಗಳನ್ನಾಗಿ ಮಾ ರೂಪಿಸಲು ಈ ಒಂದು ನಾವು ಮನುಜರು ಎಂಬ ಹೆಸರಿನಲ್ಲಿ ವಾರಕ್ಕೆ ಎರಡು ಗಂಟೆಗಳ ವಿಚಾರ ವಿಮರ್ಶೆ ಮತ್ತು ಸಂವಾದ ಚಟುವಟಿಕೆಗಳನ್ನು ಒಳಗೊಂಡ ತರಗತಿಗಳನ್ನು ನಡೆಸು ನಡೆಸಲಾಗುವುದು ಅಂತ ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ಯಾವ ಅವಧಿಗಳನ್ನು ಬಳಕೆ ಮಾಡಬೇಕು ಅಂದರೆ, ಶಾಲಾ ವೇಳಾಪಟ್ಟಿಯಲ್ಲಿ ಮೌಲ್ಯ ಶಿಕ್ಷಣದ ಒಂದು ಅವಧಿ ಮತ್ತು ಸಾಹುಕಾದ ಎರಡು ಅವಧಿಗಳನ್ನು ಹೊಂದಾಣಿಕೆ ಮಾಡಿಕೊಂಡು ಕಡ್ಡಾಯವಾಗಿ ಶಾಲೆಗಳಲ್ಲಿ ಅನುಷ್ಠಾನವನ್ನು ಮಾಡ್ತಕ್ಕಂಥದ್ದು ಅಂತ ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸ್ಟೇಟು ಮತ್ತು ಸರ್ಕಾರದ ನಡಾವಳಿ ಎಲ್ಲವೂ ಸಹ ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಓಕೆ ಆತ್ಮೀಯರೇ, ಇದರ ಒಂದು ಓಕೆ ಇದುವರೆಗೂ ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿ ಬೇರೆ ಶೈಕ್ಷಣಿಕ ಆಡಳಿತಾತ್ಮಕ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. ವಿಡಿಯೋ ನೋಡೋದಕ್ಕೆ thank you thank you.